ಆದರ್ಶ ಭಕ್ತ. ಸಂಸಾರದಲ್ಲಿ ಮೀನಿನಂತೆ ಬಾಳನ್ನು ನಡೆಸಿರಿ. ಮೀನು ಕೆಸರಿನಲ್ಲೇ ಬದುಕುತ್ತದೆ, ಆದರೆ ಅದರ ಮೈಗೆ ಒಂದಿಷ್ಟು ಕೆಸರು ಅಂಟಿಕೊಂಡಿರುವುದಿಲ್ಲ. ಭಗವಂತನಲ್ಲಿಯೇ ಮನಸ್ಸನ್ನಿಟ್ಟು ಸಂಸಾರದ ಕಾರ್ಯಭಾರಗಳನ್ನು ನಡೆಸಿದಾಗ ನಾವು ಅವುಗಳಿಂದ ಬಾಧಿತರಾಗುವುದಿಲ್ಲ ಎಂಬ ಶ್ರೀರಾಮಕೃಷ್ಣರ ಉಪದೇಶವನ್ನು ಅನುಷ್ಠಾನ ಮಾಡಿದ ಆದರ್ಶ ಭಕ್ತ ಶ್ರೀ ನಾಗಮಹಾಶಯರು. ಹಲವು ರೋಮಾಂಚಕ ಘಟನೆಗಳಿಂದ ಕೂಡಿದ ನಾಗಮಹಾಶಯರ ಜೀವನವು ಓದುಗರ ಮನ ಸೆಳೆಯುತ್ತದೆ. ಇಂತಹ ಒಂದು ಜೀವನ ಸಾಧ್ಯವೇ ಎನ್ನುವಷ್ಟು ಓದುಗರನ್ನು ಬೆರಗುಗೊಳಿಸುತ್ತದೆ. ಶ್ರೀ ಶರತ್ಚಂದ್ರ ಚಕ್ರವರ್ತಿಗಳು ಬೆಂಗಾಳಿಯಲ್ಲಿ ರಚಿಸಿರುವ ಈ ಗ್ರಂಥವನ್ನು ಶ್ರೀ ಎ. ಆರ್. ಕೃಷ್ಣಶಾಸ್ತ್ರಿಗಳು ಕನ್ನಡದಲ್ಲಿ ಬರೆದು ಕನ್ನಡಿಗರು ಶ್ರೀ ನಾಗಮಹಾಶಯರ ಜೀವನದ ಸವಿಯನ್ನು ಅನುಭವಿಸಲು ಸಹಾಯ ಮಾಡಿದ್ದಾರೆ. ಆಧ್ಯಾತ್ಮಿಕ ಸಾಧಕರಿಗೆ ಈ ಅಪೂರ್ವ ಗ್ರಂಥವು ದಾರಿದೀಪದಂತೆ ಇದೆ ಎಂದು ನಾವು ನಂಬಿದ್ದೇವೆ. ಮೊದಲನೆಯ ಅಧ್ಯಾಯ: ಜನನ ಮತ್ತು ಬಾಲ್ಯ. ನಾನು ಪ್ರಪಂಚದ ಅನೇಕ ಕಡೆಗಳಲ್ಲಿ ತಿರುಗಿಕೊಂಡು ಬಂದಿದ್ದೇನೆ. ಆದರೆ ನಾಗಮಹಾಶಯರಂಥ ಮಹಾಪುರುಷರನ್ನು ಎಲ್ಲಿಯೂ ಕಾಣಲಿಲ್ಲ. ಸ್ವಾಮಿ ವಿವೇಕಾನಂದ. ಪೂರ್ವ ಬಂಗಾಳದಲ್ಲಿ ನಾರಾಯಣಗಂಜ್ ಬಂದರಿಗೆ ಅರ್ಧ ಹರಿದಾರಿ ಪಶ್ಚಿಮಕ್ಕೆ ದೇವಭೋಗವೆಂಬ ಒಂದು ಸಣ್ಣ ಹಳ್ಳಿಯಿದೆ. ಅಲ್ಲಿ ಕ್ರಿಸ್ತಶಕ 1846ನೆಯ ಆಗಸ್ಟ್ 21ನೆಯ ತಾರೀಖಿನ ದಿವಸ ನಾಗಮಹಾಶಯರು ಹುಟ್ಟಿದರು. ನಾಗಮಹಾಶಯರ ಸಂಪೂರ್ಣ ಹೆಸರು ದುರ್ಗಾಚರಣ ನಾಗ. ಆದರೆ ಈ ಗ್ರಂಥದಲ್ಲಿ ನಾವು ಅವರನ್ನು ನಾಗಮಹಾಶಯ ಎಂದೇ ನಿರ್ದೇಶ ಮಾಡುತ್ತೇವೆ. ಏಕೆಂದರೆ ಬಹು ಜನರಿಗೆ ಅವರು ಆ ಹೆಸರಿನಿಂದಲೇ ಪರಿಚಿತರಾಗಿದ್ದಾರೆ. ನಾಗಮಹಾಶಯರ ತಂದೆಯ ಹೆಸರು ದೀನದಯಾಳು, ತಾಯಿಯ ಹೆಸರು ತ್ರಿಪುರ ಸುಂದರಿ. ದೀನದಯಾಳುವಿನ ತಂದೆ ಪ್ರಾಣಕೃಷ್ಣ, ತಾಯಿ ರುಕ್ಮಿಣಿ. ಮೊದಲಿಗೆ ಇವರು ಇದ್ದದ್ದು ತಿಲಾರದಿ ಎಂಬ ಊರಿನಲ್ಲಿ. ದೇವಭೋಗದಲ್ಲಿದ್ದುದು 3-4 ತಲೆಗಳಿಂದ ಈಚೆಗೆ. ದೀನದಯಾಳುವಲ್ಲದೆ ಪ್ರಾಣಕೃಷ್ಣನಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರಲ್ಲಿ ಹಿರಿಯವಳಾದ ಭಗವತಿಯು 9ನೇ ವರ್ಷದಲ್ಲಿಯೇ ವಿಧವೆಯಾಗಿ ಬದುಕಿರುವವರೆಗೂ ತಂದೆಯ ಮನೆಯಲ್ಲಿಯೇ ಇದ್ದಳು. ಕಿರಿಯವಳು ಭಾರತಿ. ಆಕೆಯ ಸಂಬಂಧವಾಗಿ ಹೆಚ್ಚು ವಿಷಯ ತಿಳಿಯುವುದು ಸಾಧ್ಯವಾಗಿಲ್ಲ. ತವರು ಮನೆಗೆ ಆಕೆಯು ವಿಶೇಷವಾಗಿ ಬರುತ್ತಿರಲಿಲ್ಲವಂತೆ. ತನ್ನ ಅಕ್ಕನಿಗಿಂತಲೂ ಮುಂಚೆಯೇ ಸ್ವರ್ಗಸ್ಥಳಾದಳಂತೆ. ನಾಗಮಹಾಶಯರು ಹುಟ್ಟಿದ 4 ವರ್ಷಗಳ ಮೇಲೆ ಅವರ ತಂಗಿ ಶಾರದಾಮಣಿಯು ಹುಟ್ಟಿದಳು. ಶಾರದೆ ಹುಟ್ಟಿದ 2 ವರ್ಷಕ್ಕೆ ದೀನದಯಾಳುವಿಗೆ ಮತ್ತೊಂದು ಹೆಣ್ಣು ಮಗುವಾಯಿತು. ಆದರೆ ಅದು 4 ತಿಂಗಳ ಮೇಲೆ ಬದುಕಿರಲಿಲ್ಲ. ಮತ್ತೆರಡು ವರ್ಷಕ್ಕೆ ತ್ರಿಪುರ ಸುಂದರಿಯ ಹೊಟ್ಟೆಯಲ್ಲಿ ಇನ್ನೊಂದು ಗಂಡು ಮಗುವು ಹುಟ್ಟಿತು. ಆಗ ಹೊಲೆ ಮನೆಯಿಂದ ಬರುತ್ತಿದ್ದ ಹಾಗೆ ಬಾಣಂತಿ ರೋಗದಿಂದ ಆಕೆಯು ಮೃತಳಾದಳು. ಹುಟ್ಟಿ ತಿಂಗಳು ತುಂಬುವುದರೊಳಗೆ ಮಗುವೂ ಆಕೆಯನ್ನು ಹಿಂಬಾಲಿಸಿತು. ಹೀಗೆ ತ್ರಿಪುರ ಸುಂದರಿಯು ತನ್ನ ಮಗನನ್ನು, ಮಗಳನ್ನು, ನಾದಿನಿಯನ್ನು ಭಗವತಿಯ ಮಡಿಲಿನಲ್ಲಿ ಹಾಕಿ ಲೋಕಾಂತರವನ್ನೈದಿದಳು. ನಾಗಮಹಾಶಯರಿಗೆ ಆಗ 8 ವರ್ಷ, ಶಾರದೆಗೆ 4 ವರ್ಷ. ತಂದೆಯು ಮತ್ತೆ ಮದುವೆ ಮಾಡಿಕೊಳ್ಳಲಿಲ್ಲ. ಭಗವತಿಯು ಅಣ್ಣನ ಮಕ್ಕಳನ್ನು, ಅದರಲ್ಲಿಯೂ ವಿಶೇಷವಾಗಿ ನಾಗಮಹಾಶಯರನ್ನು ಚೆನ್ನಾಗಿ ಲಾಲನ ಪಾಲನ ಮಾಡುತ್ತಿದ್ದಳು. ಆಕೆಯ ಪ್ರೀತಿಯನ್ನು ಪೋಷಣೆಯನ್ನು ಜ್ಞಾಪಕಕ್ಕೆ ತಂದುಕೊಂಡು ನಾಗಮಹಾಶಯರು ನಮ್ಮ ಸೋದರತ್ತೆ ನನಗೆ ಜನ್ಮಾಂತರದಲ್ಲಿ ತಾಯಿಯಾಗಿದ್ದಳು ಎಂದು ಹೇಳುತ್ತಿದ್ದರು. ದೀನದಯಾಳುವು ದೇವಬ್ರಾಹ್ಮಣರಲ್ಲಿ ಭಕ್ತಿಯುಳ್ಳ ನಿಷ್ಠಾವಂತನಾದ ಹಿಂದೂ. ಆತನು ಕಲ್ಕತ್ತೆಯ ರಾಜಕುಮಾರ ಮತ್ತು ಹರಿಚರಣ ಪಾಲ್ ಚೌಧರಿಯವರ ಹತ್ತಿರ ಒಂದು ಸಣ್ಣ ನೌಕರಿಯಲ್ಲಿದ್ದನು. ಅಲ್ಲಿ ಆತನಿಗೆ ಇರುವುದಕ್ಕೆ ಒಂದು ಹೆಂಚಿನ ಮನೆಯಿತ್ತು. ಪಾಲ್ ಬಾಬುಗಳು ದೀನದಯಾಳುವಿನ ಹತ್ತಿರ ಪ್ರಭುವಿನ ಹಾಗೆ ನಡೆದುಕೊಳ್ಳದೆ ಆತನನ್ನು ತಮ್ಮ ಕುಟುಂಬಕ್ಕೆ ಸೇರಿದವನಂತೆ ಕಾಣುತ್ತಿದ್ದರು. ಧರ್ಮಭೀರುವು ಸತ್ಯನಿಷ್ಠನೂ ಲೋಭರಹಿತನೂ ಆದ ದೀನದಯಾಳುವಿನಲ್ಲಿ ಅವನ ಒಡೆಯರಿಗೆ ತುಂಬ ನಂಬಿಕೆ. ಆತನು ಇಟ್ಟ ಲೆಕ್ಕವನ್ನು ಅವರು ಎಂದೂ ಪರೀಕ್ಷಿಸಿರಲಿಲ್ಲ. ಒಂದು ಸಲ ಕೆಲವು ಸಾವಿರ ರೂಪಾಯಿಗಳವರೆಗೆ ಲೆಕ್ಕ ಸಿಗಲಿಲ್ಲ. ದೀನದಯಾಳು ಕದ್ದಿರಲಿಲ್ಲವೆಂಬುದು ಅವರಿಗೆ ಧೈರ್ಯ. ಆದ್ದರಿಂದ ಆದಷ್ಟು ಖರ್ಚು ಹಾಕಿಸಿಬಿಟ್ಟರು. ಇದು ನಡೆದ ಸುಮಾರು ಒಂದು ವರ್ಷದ ಹೊತ್ತಿಗೆ ಆ ಹಣದ ಲೆಕ್ಕ ಸಿಕ್ಕಿತು. ಇದರಿಂದ ಯಜಮಾನರಿಗೆ ದೀನದಯಾಳುವಿನಲ್ಲಿದ್ದ ಅಭಿಪ್ರಾಯವು ಬಲಪಟ್ಟು ಆತನಲ್ಲಿ ನಂಬಿಕೆಯು ಇನ್ನೂ ಹೆಚ್ಚಿತು. ಅಲ್ಲಿಂದ ಮುಂದೆ ದೀನದಯಾಳುವು ಯಾವ ರೀತಿಯಲ್ಲಿ 10 ಕಾಸು ಸಂಪಾದನೆ ಮಾಡಬಹುದು ಎನ್ನುವುದರಲ್ಲೇ ಪಾಲ್ಬಾಬುಗಳು ವಿಶೇಷ ಗಮನವನ್ನಿಟ್ಟಿರುತ್ತಿದ್ದರು. ಈ ಸಣ್ಣ ನೌಕರನಾದವನಿಗೆ ಎಂಥ ಲೋಭರಾಹಿತ್ಯವಿತ್ತೆಂದು ತಿಳಿಸುವ ಈ ಸಂಗತಿಯನ್ನು ಇಲ್ಲಿ ಸೂಚಿಸಿದೆ. ಪಾಲ್ಬಾಬುಗಳಿಗೆ ಉಪ್ಪು ರಫ್ತು ಮಾಡುವ ಕೆಲಸ. ಆದ್ದರಿಂದ ಆಗಾಗ್ಗೆ ದೋಣಿಗಳಲ್ಲಿ ನಾರಾಯಣಗಂಜಿಗೆ ಉಪ್ಪನ್ನು ಕಳುಹಿಸುತ್ತಿದ್ದರು. ಆಗ ಜಹಾಜುಗಳ ಓಡಾಟ ಅಷ್ಟೊಂದು ಇರಲಿಲ್ಲ. ದೋಣಿಗಳು ಸುಂದರವನದ ಮಾರ್ಗವಾಗಿ ಹೋಗಬೇಕಾಗಿತ್ತು. ಅಲ್ಲಿ ಕಳ್ಳರ ಭಯ. ಆದ್ದರಿಂದ ಒಂದೊಂದು ಸಾರಿ ಹೋಗುವಾಗಲೂ ಜೊತೆಯಲ್ಲಿ ಒಬ್ಬ ಗಟ್ಟಿಗನೂ ನಂಬಿಕೆಯುಳ್ಳವನೂ ಆದ ನೌಕರನು ಹೋಗುತ್ತಿದ್ದನು. ಒಂದು ಸಾರಿ ದೀನದಯಾಳುವು ಹೀಗೆ ಹೋಗಬೇಕಾಯಿತು. ದೋಣಿಯು ಸುಂದರವನಕ್ಕೆ ಬಂತು. ಆದರೆ ಸುರಕ್ಷಿತವಾದ ಸ್ಥಳವನ್ನು ತಲುಪುವುದಕ್ಕೆ ಮುಂಚೆಯೇ ಸಾಯಂಕಾಲವಾಯಿತು. ಇನ್ನು ಮುಂದೆ ಹೋಗುವುದು ಯುಕ್ತವಲ್ಲವೆಂದು ತೋರಿತು. ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ಪಾಳುಮನೆಯನ್ನು, ಅದರ ಹತ್ತಿರ ಎರಡು ರೈತರ ಮನೆಗಳನ್ನೂ ಕಂಡು ದೋಣಿಯನ್ನು ಅಲ್ಲಿಯೇ ಕಟ್ಟಿಹಾಕಿಸಿದನು. ರಾತ್ರಿ ಊಟ ಉಪಚಾರಗಳನ್ನು ತೀರಿಸಿಕೊಂಡು ದೋಣಿಯವರು ನಿದ್ರೆ ಹೋಗಿಬಿಟ್ಟರು. ದೀನದಯಾಳು ಮಾತ್ರ ಒಂದು ದೊಣ್ಣೆಯನ್ನು ಪಕ್ಕದಲ್ಲಿ ಇಟ್ಟುಕೊಂಡು ತಂಬಾಕನ್ನು ಸೇವಿಸುತ್ತಾ ಬೆಳ್ಳಂಬೆಳಗ್ಗೆ ಎಚ್ಚರವಾಗಿ ಕಾವಲಾಗಿದ್ದನು. ಕ್ರಮವಾಗಿ ರಾತ್ರಿ ಕಳೆಯಿತು. ಸುಮಾರು ಬೆಳಗ್ಗಿನ ಜಾವ 5 ಗಂಟೆಯ ಹೊತ್ತಿಗೆ ದೋಣಿಯಿಂದ ಇಳಿದು ಪಾಳುಮನೆಯ ಪಕ್ಕದಲ್ಲಿ ಶೌಚಕ್ಕೆ ಕುಳಿತುಕೊಂಡನು. ಆತನ ಸ್ವಭಾವ ಸ್ವಲ್ಪ ಚಂಚಲ. ಆದ್ದರಿಂದ ಕುಳಿತುಕೊಂಡೇ ಹತ್ತಿರದಲ್ಲಿದ್ದ ನೆಲವನ್ನು ಬೆರಳುಗಳಿಂದ ಕೆರೆಯುತ್ತಾ ಇದ್ದನು. ಇನ್ನೂ ಸ್ವಲ್ಪ ಕೆದಕುತ್ತಾ ಇದ್ದ ಹಾಗೆಯೇ ದುಡ್ಡಿನ ಹಾಗೆ ಇರುವುದು ಏನೋ ಕೈಗೆ ತಡೆಯುವಂತೆ ತೋರಿತು. ಉತ್ಸುಕನಾಗಿ ಇನ್ನೂ ಸ್ವಲ್ಪ ಮಣ್ಣನ್ನು ತೆಗೆದು ನೋಡುತ್ತಾನೆ. ಒಂದು ಕೊಡದ ತುಂಬ ಮೊಹರುಗಳು. ಅದರಲ್ಲಿ ಎರಡು ಮೊಹರನ್ನು ತೆಗೆದುಕೊಂಡು ಪರೀಕ್ಷೆ ಮಾಡಿ ನೋಡಲು ಎಲ್ಲ ಪುರಾತನ ಕಾಲದವೆಂದು ಕಂಡುಬಂದವು. ಆಗ ಆತನು ಅವುಗಳನ್ನು ಅಲ್ಲಿಯೇ ಹಾಕಿ ಮಣ್ಣನ್ನು ಮುಚ್ಚಿ ದೋಣಿಗೆ ಓಡಿಬಂದು ದೋಣಿಯವರನ್ನು ಕುರಿತು, ಲೋ, ಅಲ್ಲಿ ನನಗೆ ದಿಗಿಲಾಯಿತು, ದೋಣಿ ಬಿಚ್ಚಿಬಿಡಿ ಎಂದನು. ಅವರು ಶೌಚಾದಿಗಳಿಗೆ ಸ್ವಲ್ಪ ಅವಕಾಶ ಕೊಡಬೇಕೆಂದರು. ಆತನು ಕಿವಿಗೇ ಹಾಕಿಕೊಳ್ಳಲಿಲ್ಲ. ಬೇಕಾದರೆ ಆ ಸ್ಥಳದಿಂದ ಎರಡು ಮೂರು ಹರಿದಾರಿ ಮುಂದೆ ಹೋಗಿ ಅಲ್ಲಿ ನಿಲ್ಲಬಹುದೆಂದನು. ಈ ವಿಚಾರವನ್ನು ಕುರಿತು ದೀನದಯಾಳುವು ಮೊದಲು ಆ ನಿಧಿಯಲ್ಲಿ ಆಸೆಯಾಯಿತು. ಆದರೆ ಆಮೇಲೆ ಇದು ಯಾರಾದರೂ ಬ್ರಾಹ್ಮಣರದ್ದಾಗಿದ್ದರೆ ಬ್ರಹ್ಮಸ್ವತ್ತನ್ನು ಕದ್ದ ಪಾಪದಿಂದ ನರಕದಲ್ಲಿ ನರಳಬೇಕಾಗುತ್ತದೆ ಎನಿಸಿತು ಎಂದು ಹೇಳುತ್ತಿದ್ದನು. ಆ ಹೂಳಿಟ್ಟಿದ್ದ ಹಣವು ಎಲ್ಲಾದರೂ ತನ್ನನ್ನು ಪುನಃ ಚಪಲಗೊಳಿಸಿತಲ್ಲ ಎಂದು ಅವನು ಆ ಜಾಗವನ್ನೇ ಬಿಟ್ಟು ಓಡಿ ಹೋಗಿದ್ದನು. ನಾಗಮಹಾಶಯರ ಬಾಲ್ಯಕಾಲದ ಸಂಗತಿಗಳು ಹೆಚ್ಚಾಗಿ ಏನೂ ತಿಳಿದು ಬಂದಿಲ್ಲ. ಮಗುವಾಗಿದ್ದಾಗಿನಿಂದಲೂ ಅವರ ಮಾತು ಬಲು ನಯ, ನಡತೆಯಲ್ಲಿ ಬಲು ವಿನಯ, ಅತಿ ಮನೋಹರವಾದ ರೂಪುರೇಖಾ ಸೌಂದರ್ಯ, ತಲೆಯ ತುಂಬ ಇದ್ದ ಉದ್ದವಾದ ಕೂದಲು ಆ ಸೌಂದರ್ಯವನ್ನು ಇನ್ನೂ ಹೆಚ್ಚು ಮಾಡಿದ್ದಿತು. ಹುಟ್ಟಿದ್ದು ಬಡವರ ಮನೆಯಲ್ಲಿ. ಆದ್ದರಿಂದ ಎರಡು ಬೆಳ್ಳಿಯ ಕೈಬಳೆ ಹೊರತು ಮೈಮೇಲೆ ಮತ್ತಾವ ಒಡವೆಗಳೂ ಇರಲಿಲ್ಲ. ಆದರೆ ಆ ಸುಂದರವಾದ ಮಗುವು ಉದ್ದವಾದ ಜುಟ್ಟನ್ನು ಬಿಟ್ಟುಕೊಂಡು ಕುಣಿಯುತ್ತಾ ಆಡುತ್ತಾ ಇದ್ದರೆ ಮೋಹಗೊಳ್ಳದವರು ಇರಲಿಲ್ಲ. ನೆರೆಹೊರೆಯ ಹೆಂಗಸರು ಈ ಸುಂದರ ಬಾಲಕನನ್ನು ಕಂಡರೆ ಎತ್ತಿಕೊಂಡು ಆದರಿಸುತ್ತಿದ್ದರು. ಆದರೆ ಮುದ್ದು ಮಾಡಿ ಯಾರಾದರೂ ಏನಾದರೂ ತಿನ್ನುವುದಕ್ಕೆ ಕೊಟ್ಟರೆ ಮಗುವು ಏನನ್ನೂ ಯಾವಾಗಲೂ ತೆಗೆದುಕೊಳ್ಳುತ್ತಿರಲಿಲ್ಲ. ಹುಡುಗನು ಬಹು ಶಾಂತ ಸ್ವಭಾವದವನು. ಸಾಯಂಕಾಲದ ಸಮಯದಲ್ಲಿ ಒಬ್ಬನೇ ಕುಳಿತುಕೊಂಡು ನಕ್ಷತ್ರ ಖಚಿತವಾದ ಆಕಾಶವನ್ನು ದೃಷ್ಟಿಸಿ ನೋಡುತ್ತಾ ಅತ್ತೆಯನ್ನು ಕುರಿತು, ನಡೆಯಮ್ಮ, ನಾವು ಆ ದೇಶಕ್ಕೆ ಹೊರಟು ಹೋಗೋಣ, ಇನ್ನು ಇಲ್ಲಿದ್ದರೆ ಒಳ್ಳೆಯದಲ್ಲ ಎಂದು ಹಠ ಮಾಡುತ್ತಿದ್ದನಂತೆ. ಚಂದ್ರೋದಯವಾದರೆ ಅದನ್ನು ನೋಡಿ ಹಿಗ್ಗಿ ಚಪ್ಪಾಳೆ ತಟ್ಟಿಕೊಂಡು ಓಡಿಯಾಡುತ್ತಿದ್ದನಂತೆ. ಗಾಳಿಗೆ ಮರಗಳು ಅಲ್ಲಾಡಿದರೆ ಅವು ತನ್ನನ್ನು ಕರೆಯುತ್ತವೆಂದು ಭಾವಿಸಿಕೊಂಡು, ಅಮ್ಮ ಅವುಗಳ ಜೊತೆಯಲ್ಲಿ ಆಡೋಣಮ್ಮ ಎನ್ನುತ್ತಾ ತಾನು ಮರಗಳ ಹಾಗೆ ಬಗ್ಗುತ್ತಲೂ ಬಾಗುತ್ತಲೂ ಕುಣಿಯುತ್ತಿದ್ದನಂತೆ. ಅಂದವಾದ ಆ ಕುಣಿತವನ್ನು ನೋಡಿ ಅವರ ಅತ್ತೆಯು ಆನಂದದಲ್ಲಿ ಮುಳುಗಿ ಮಗುವಿನ ಸುಂದರವಾದ ಮುಖವನ್ನು ಮೇಲಿಂದ ಮೇಲೆ ಮುತ್ತಿಡುತ್ತಿದ್ದಳಂತೆ. ಹುಡುಗನ ಅತ್ತೆಯು ಪುರಾಣದ ಕಥೆಗಳನ್ನು ಹೇಳುವುದರಲ್ಲಿ ಬಹು ಜಾಣೆ. ಒಳ್ಳೆಯ ಕಥೆಗಳನ್ನು ಹೇಳುವ ನೆವದಲ್ಲಿ ರಾಮಾಯಣ, ಭಾರತ ಮುಂತಾದವುಗಳ ಉಪಾಖ್ಯಾನಗಳನ್ನು ಹೇಳಿ ಹುಡುಗನಿಗೆ ನಿದ್ರೆ ಬರುವಂತೆ ಮಾಡುತ್ತಿದ್ದಳಂತೆ. ಮನೆ ಕೆಲಸಗಳು ಹೆಚ್ಚಾಗಿದ್ದು ಆಕೆಗೆ ಕತೆ ಹೇಳಲು ಅವಕಾಶವಿಲ್ಲದಿದ್ದ ದಿವಸ ಹುಡುಗನು ಏನು ಮಾಡಿದರೂ ನಿದ್ರೆ ಹೋಗದೆ ತುಂಬ ರಚ್ಚೆ ಮಾಡುತ್ತಿದ್ದನು. ಕೊನೆಗೆ ಒಂದು ಸಣ್ಣ ಕಥೆಯನ್ನಾದರೂ ಆಕೆ ಬಂದು ಹೇಳದ ಹೊರತು ಆಗುತ್ತಿರಲಿಲ್ಲ. ಹೀಗೆ ಹೇಳಿದ ಕಥೆಗಳು ಹುಡುಗನಿಗೆ ಒಂದೊಂದು ದಿನ ಅಮೂಲಾಗ್ರವಾಗಿ ಕನಸಿನಲ್ಲಿ ನಡೆದು ಬಿಡುತ್ತಿದ್ದವು. ಸ್ವಪ್ನದಲ್ಲಿ ದೇವದೇವಿಯರ ಮೂರ್ತಿಗಳನ್ನು ಕಂಡು ಆಗಾಗ್ಗೆ ಹೆದರಿಕೊಂಡು ಏಳುತ್ತಿದ್ದನು. ಆದರೆ ಎಷ್ಟು ಹೆದರಿಕೆಯಾದರೂ ತನ್ನ ಹತ್ತಿರ ಮಲಗಿರುತ್ತಿದ್ದ ಅತ್ತೆಯ ಪಕ್ಕದಲ್ಲಿ ಎದ್ದು ಕುಳಿತುಕೊಂಡಿರುತ್ತಿದ್ದನೇ ಹೊರತು ಹಗಲೆಲ್ಲ ದುಡಿದು ಆಯಾಸದಿಂದ ನಿದ್ರೆ ಮಾಡುತ್ತಿದ್ದ ಆಕೆಯನ್ನು ಎಬ್ಬಿಸುತ್ತಿರಲಿಲ್ಲ. ಬೆಳಗಾದ ಮೇಲೆ ತಾನು ಕಂಡ ಕನಸುಗಳನ್ನು ಹೇಳುತ್ತಿದ್ದನು. ಆಕೆ ಕೇಳಿ ಆಶ್ಚರ್ಯಪರವಶಳಾಗುತ್ತಿದ್ದಳು. ನಾಗಮಹಾಶಯರು ಹುಡುಗರಾಗಿದ್ದಾಗ ಆಟಪಾಠಗಳಿಗೆ ಅಷ್ಟೊಂದು ಮನಸ್ಸು ಕೊಡುತ್ತಿರಲಿಲ್ಲ. ಆದರೆ ಜೊತೆಯವರ ಬಲವಂತಕ್ಕೆ ಆಗಾಗ್ಗೆ ಆಡುತ್ತಿದ್ದುದುಂಟು. ಆಟದಲ್ಲಿ ಯಾರಾದರೂ ಸುಳ್ಳು ಹೇಳಿದರೆ ಅವರೊಡನೆ ಮಾತು ಬಿಟ್ಟು ಬಿಡುತ್ತಿದ್ದರು. ಅದಕ್ಕೆ ಪರಿತಾಪಪಟ್ಟು ತಿರುಗಿ ಸುಳ್ಳಾಡುವುದಿಲ್ಲವೆಂದು ಮಾತು ಕೊಡುವವರೆಗೆ ಅವರ ಸಂಗಡ ಸೇರುತ್ತಿರಲಿಲ್ಲ. ಬಾಲ್ಯದಲ್ಲಿಯೂ ಅವರು ಒಂದು ದಿನವೂ ಯಾರೊಡನೆಯೂ ಜಗಳವಾಡಿದ್ದಿಲ್ಲ. ಹುಡುಗರಲ್ಲಿ ಒಬ್ಬರಿಗೊಬ್ಬರಿಗೆ ಜಗಳ ಹತ್ತಿದರೆ ತಾವು ಮಧ್ಯಸ್ಥರಾಗಿ ನಿಂತುಕೊಂಡು ಎಷ್ಟು ತೃಪ್ತಿಕರವಾಗಿ ಸಮಾಧಾನಗೊಳಿಸುತ್ತಿದ್ದರೆಂದರೆ ಕಕ್ಷಿ ಪ್ರತಿಕಕ್ಷಿಗಳು ಎಷ್ಟೋ ಸಂತೋಷದಿಂದ ಅವರ ನಾಯಕತ್ವವನ್ನು ಒಪ್ಪಿಕೊಳ್ಳುತ್ತಿದ್ದರು. ಆಟಕ್ಕಾಗಲಿ ಹಾಸ್ಯಕ್ಕಾಗಲಿ ಅವರು ಎಂದೂ ಸುಳ್ಳು ಹೇಳುತ್ತಿರಲಿಲ್ಲ. ಬಾಲ್ಯದಿಂದಲೂ ಅವರು ತೋರಿಸುತ್ತಿದ್ದ ಒಳ್ಳೆಯ ನಡತೆಯನ್ನು ನೋಡಿ ಹುಡುಗರು, ದೊಡ್ಡವರು, ಹೆಂಗಸರು, ಗಂಡಸರು ಎಲ್ಲರೂ ಒಂದೇ ಸಮನಾಗಿ ಆಶ್ಚರ್ಯಪಡುತ್ತಿದ್ದರು. ದೇವಭೋಗದಲ್ಲಿ ಇವತ್ತಿಗೂ ಕೆಲವು ಜನರಿದ್ದಾರೆ. ಅವರು ದೀನದಯಾಳುವಿನ ಹುಡುಗನ ಹಾಗೆ ಸುಶೀಲನೂ ಸರಳನೂ ಸಚ್ಚರಿತ್ರನೂ ವಿನೀತನೂ ಆದ ಹುಡುಗನನ್ನು ಮತ್ತೆಲ್ಲಿಯೂ ನಾವು ನೋಡಿಲ್ಲ ಎಂದು ಒಮ್ಮುಖವಾಗಿ ಹೇಳುತ್ತಾರೆ. ತಾಯಿ ಹೋದ ಮೇಲೆ ಸೋದರತ್ತೆಯ ಆರೈಕೆಯಲ್ಲಿ ಮತ್ತೆ ಕೆಲವು ವರ್ಷಗಳು ಕಳೆದವು. ವಯಸ್ಸು ಆಗುತ್ತಾ ಆಗುತ್ತಾ ಹುಡುಗನ ಜ್ಞಾನ ಪಿಪಾಸೆಯು ಹೆಚ್ಚುತ್ತಾ ಹೋಯಿತು. ಆದರೆ ಈಗಿನ ಹಾಗೆ ಆಗ ಬೇಕಾದಷ್ಟು ಸ್ಕೂಲುಗಳಿರಲಿಲ್ಲ. ನಾರಾಯಣಗಂಜಿನಲ್ಲಿ ಒಂದೇ ಒಂದು ಬಂಗಾಳಿ ಸ್ಕೂಲು ಇತ್ತು. ನಾಗಮಹಾಶಯರು ಅಲ್ಲಿಯೇ ಓದಲು ಮೊದಲು ಮಾಡಿದರು. ಆದರೆ ಅಲ್ಲಿ ಮೂರನೆಯ ತರಗತಿಯವರೆಗೆ ಮಾತ್ರ ಓದಬಹುದಾಗಿತ್ತು. ಅದೇ ಅಲ್ಲಿ ಕೊನೆಯ ತರಗತಿ. ಆದ್ದರಿಂದ ಅಲ್ಲಿಯವರೆಗೆ ಓದಿ ಓದುವುದನ್ನು ಬಿಟ್ಟು ಬಿಡಬೇಕಾಯಿತು. ನಾಗಮಹಾಶಯರಿಗೆ ಇದರಿಂದ ತುಂಬ ವ್ಯಥೆಯಾಯಿತು. ಆದ್ದರಿಂದ ದೀನದಯಾಳುವು ನವರಾತ್ರಿಗೆ ಊರಿಗೆ ಬಂದಾಗ ಓದುವುದಕ್ಕೆ ಕಲಕತ್ತೆಗೆ ಹೋಗಬೇಕೆಂಬ ತಮ್ಮ ಆಸೆಯನ್ನು ಸೂಚಿಸಿದರು. ಆದರೆ ದೀನದಯಾಳು ಒಪ್ಪಲಿಲ್ಲ. ನಮ್ಮಂಥ ಸ್ವಲ್ಪ ಸಂಪಾದನೆ ಇರತಕ್ಕವರು ಕಲ್ಕತ್ತೆಯಲ್ಲಿ ಓದುವ ಖರ್ಚನ್ನು ವಹಿಸುವುದು ಸುತಾರಾಂ ಸಾಧ್ಯವಿಲ್ಲ ಎಂದು ಬಿಟ್ಟನು. ಆಗ ನಾಗಮಹಾಶಯರಿಗೆ ಹಿಡಿಸಲಾರದಷ್ಟು ದುಃಖ ಬಂದಿತು. ಕಲ್ಕತ್ತೆಯಲ್ಲಿ ಓದುವ ಆಸೆಯನ್ನು ಬಿಟ್ಟು ಹತ್ತಿರದಲ್ಲಿ ಯಾವುದಾದರೂ ಸ್ಕೂಲು ಇದೆಯೇ ಎಂದು ವಿಚಾರಿಸಲು ಮೊದಲು ಮಾಡಿದರು. ಢಾಕಾದಲ್ಲಿ ಬೇಕಾದಷ್ಟಿವೆ ಎಂದು ಗೊತ್ತಾಯಿತು. ನಾರಾಯಣ್ ಗಂಜಿನಿಂದ ಢಾಕಾಗೆ 10 ಮೈಲಿ. ಅಲ್ಲಿ ಓದುವುದಕ್ಕೆ ಹೋದರೆ ದಿನಕ್ಕೆ 20 ಮೈಲಿ ನಡೆಯಬೇಕಾಗಿತ್ತು. ಆದ್ದರಿಂದ ಈ ಪ್ರಸ್ತಾಪವನ್ನು ಎತ್ತಿದಾಗ ಅವರ ಸೋದರತ್ತೆಯು ಜೊತೆಗಾರರು ಅಡ್ಡಿ ಹಾಕಿದರು. ಆದರೆ ನಾಗಮಹಾಶಯರು ಯಾರ ಮಾತನ್ನೂ ಲಕ್ಷ್ಯ ಮಾಡಲಿಲ್ಲ. ಯಾರಿಗೂ ಏನೂ ಹೇಳದೆ ಪಂಚೆಯ ಸೆರಗಿನಲ್ಲಿ ಸ್ವಲ್ಪ ಪುರಿ ಕಟ್ಟಿಕೊಂಡು ಮಾರನೆಯ ದಿನ ಬೆಳಿಗ್ಗೆ ಢಾಕಾ ಪಟ್ಟಣಕ್ಕೆ ಯಾತ್ರೆ ಹೊರಟರು. ದಿವಸವೆಲ್ಲ ಸ್ಕೂಲುಗಳನ್ನು ನೋಡುವುದರಲ್ಲೇ ಕಳೆದು ಹೋಯಿತು. ಕೊನೆಗೆ ಒಂದು ಬಂಗಾಳಿ ಸ್ಕೂಲು ಒಪ್ಪಿಗೆಯಾಗಿ ಮನೆಗೆ ಹಿಂದಿರುಗಿದರು. ಮನೆಗೆ ಬರುವ ಹೊತ್ತಿಗೆ ಹೊತ್ತು ಮುಳುಗಿ ಹೋಗಿತ್ತು. ಅಷ್ಟರಲ್ಲಿ ಅವರ ಸೋದರತ್ತೆಯು ಅವರನ್ನು ಹುಡುಕಿಕೊಂಡು ಬೀದಿ ಬೀದಿ ಅಲೆಯುತ್ತಿದ್ದಳು. ಆದ್ದರಿಂದ ನಾಗಮಹಾಶಯರು ಹಿಂತಿರುಗಿ ಬಂದದ್ದನ್ನು ನೋಡಿ ಆಕೆಯ ಆನಂದಕ್ಕೆ ಪಾರವಿಲ್ಲದಂತಾಯಿತು. ಮೊದಲು ಆದರಿಸಿ ಊಟಕ್ಕೆ ಬಡಿಸಿ ಅನಂತರ ಹಗಲೆಲ್ಲ ಕಾಣದೇ ಇದ್ದದ್ದಕ್ಕೆ ಕಾರಣವನ್ನು ಕೇಳಿದಳು. ಅದಕ್ಕೆ ಅವರು ಎಲ್ಲ ಸಂಗತಿಗಳನ್ನೂ ತಿಳಿಸಿ ನಾಳೆಯಿಂದ ಓದುವುದಕ್ಕೆ ಹೋಗಬೇಕು, ಖಂಡಿತ ಮಾಡಿಕೊಂಡು ಬಿಟ್ಟಿದ್ದೇನೆ. ಬೆಳಿಗ್ಗೆ 8 ಗಂಟೆಗೆಲ್ಲ ಸ್ವಲ್ಪ ಅಡಿಗೆ ಮಾಡಿಬಿಡಬೇಕು ಎಂದರು. ಹುಡುಗನ ಉತ್ಸಾಹವನ್ನು ನೋಡಿ ಅತ್ತೆಯು, ಆಗಲಪ್ಪ, ರಾಮ ಒಳ್ಳೆಯದು ಮಾಡುತ್ತಾನೆ, ದಾರಿಯಲ್ಲಿ ಯಾವ ತೊಂದರೆಯಾಗಲಿ ಅಡ್ಡಿಯಾಗಲಿ ಬರದಿರಲಿ ಎಂದಳು. ಮರುದಿನ ಸ್ಕೂಲಿಗೆ ಸೇರುವುದಕ್ಕೆ ಫೀಸ್ಗಾಗಿ ಸ್ವಲ್ಪ ದುಡ್ಡನ್ನು ತೆಗೆದುಕೊಂಡು ಊಟ ಮಾಡಿ 8 ಗಂಟೆಯ ಹೊತ್ತಿಗೆ ಢಾಕಾಕ್ಕೆ ಹೊರಟು ನಾರ್ಮಲ್ ಸ್ಕೂಲಿಗೆ ಸೇರಿದರು. ಅಲ್ಲಿ ಅವರು 15 ತಿಂಗಳು ಓದಿದರು. ಈ 15 ತಿಂಗಳಲ್ಲಿ 2 ದಿನ ಮಾತ್ರ ಹೋಗಿರಲಿಲ್ಲ. ಬಿಸಿಲು, ಮಳೆ, ಮಂಜು ಒಂದೇ ಸಮನಾಗಿ ತಲೆಯ ಮೇಲೆ ಬೀಳುತ್ತಿದ್ದರೂ ಒಂದು ದಿನವೂ ಅವರ ಹಠವು ಸಡಿಲಲಿಲ್ಲ. ಆದರೆ ಇಷ್ಟೊಂದು ಶ್ರಮದಿಂದ ಅವರ ಶರೀರವು ದಿನದಿನಕ್ಕೆ ಕುಗ್ಗುತ್ತಾ ಬಂತು. ಅವರು ಮಾತ್ರ ಢಾಕಾಕ್ಕೆ ಓದುವುದಕ್ಕೆ ಹೋಗುತ್ತಿದ್ದಾಗ ನನಗೆ ಒಂದು ಎಳ್ಳಷ್ಟು ಕಷ್ಟವಾಗುತ್ತಿರಲಿಲ್ಲ. ಕಾಡಿನೊಳಗಿನಿಂದ ಹತ್ತಿರದ ಕಾಲುದಾರಿಯಲ್ಲಿ ಹೊರಟು ಹೋಗುತ್ತಿದ್ದೆ. ಹಿಂತಿರುಗಿ ಬರುವಾಗ ಎಂದಾದರೂ ಹಸಿವಾದರೆ ಒಂದು ದುಡ್ಡಿಗೆ ಪುರಿ ಕೊಂಡುಕೊಂಡು ತಿನ್ನುತ್ತಾ ಮನೆಗೆ ಬಂದು ಬಿಡುತ್ತಿದ್ದೆ ಎಂದು ಹೇಳುತ್ತಿದ್ದರು. ಈ ಸ್ಕೂಲಿನ ಒಬ್ಬ ಉಪಾಧ್ಯಾಯರಿಗೆ ನಾಗಮಹಾಶಯರ ಮೇಲೆ ಪುತ್ರವಾತ್ಸಲ್ಯವಿತ್ತು. ಅವರು ನಿತ್ಯವೂ ನಡೆದುಕೊಂಡು ಬರುವುದನ್ನು ನೋಡಿ ಆತನು, ಮಗು, ಓದುವುದಕ್ಕೆ ನೀನು ಇಷ್ಟು ಕಷ್ಟಪಟ್ಟುಕೊಂಡು ಬರಬೇಕಾಗಿಲ್ಲ, ನಮ್ಮ ಮನೆಯಲ್ಲಿ ಇದ್ದುಬಿಡು, ನಿನ್ನ ಖರ್ಚನ್ನು ನಾನು ಹೇಗೋ ನೋಡಿಕೊಳ್ಳುತ್ತೇನೆ ಎಂದನಂತೆ. ಅದಕ್ಕೆ ಅವರು ನನಗೇನೂ ಕಷ್ಟವಿಲ್ಲ ಎಂದರಂತೆ. ಓದು ಬರಹದಲ್ಲಿ ಇಷ್ಟು ಆಸಕ್ತಿಯನ್ನು ನೋಡಿ ಆತನು ಮುಂದೆ ಈ ಹುಡುಗ ಎಂಥ ಉಚ್ಚ ಸ್ಥಿತಿಗೆ ಬರುತ್ತಾನೋ ಕಾಣೆ ಎಂದು ಆಶ್ಚರ್ಯಪಟ್ಟನಂತೆ. ಆತ ಬದುಕಿದ್ದಿದ್ದರೆ ತನ್ನ ಕಾಲಜ್ಞಾನವು ಅಕ್ಷರಶಃ ಸಫಲವಾಯಿತೆಂಬುದನ್ನು ನೋಡಬಹುದಾಗಿತ್ತು. ಢಾಕಾ ನಾರ್ಮಲ್ ಸ್ಕೂಲ್ನಲ್ಲಿ ನಾಗಮಹಾಶಯರು ಓದಿದ್ದು ಅತ್ಯಲ್ಪ ಕಾಲ ಮಾತ್ರ. ಆದರೆ ಈ ಅಲ್ಪ ಕಾಲದಲ್ಲಿ ಅವರಿಗೆ ಬಂಗಾಳಿ ಭಾಷೆಯು ಬಹು ಚೆನ್ನಾಗಿ ಬಂತು. ಅವರ ಅಕ್ಷರವು ಮುಕ್ತಾ ಫಲದಂತಿತ್ತು. ಬರವಣಿಗೆಯು ಸರಳವಾಗಿಯೂ ಸಾರವತ್ತಾಗಿಯೂ ಇತ್ತು. ಈ ಕಾಲದ ಅವರ ಪ್ರಬಂಧಗಳೆಲ್ಲ ಧರ್ಮ ಅಥವಾ ಚಾರಿತ್ರ್ಯ ಸಂಪಾದನೆಯ ಉದ್ದೇಶದಿಂದ ಬರೆದವು. ಆಮೇಲೆ ಅವರು ಕಲ್ಕತ್ತೆಗೆ ವೈದ್ಯವನ್ನು ಓದುವುದಕ್ಕೆ ಬಂದಾಗ ಈ ಪ್ರಬಂಧಗಳನ್ನೆಲ್ಲ ಹುಡುಗರಿಗೆ ಉಪದೇಶ ಎಂಬ ಹೆಸರಿನಿಂದ ಪುಸ್ತಕ ರೂಪದಲ್ಲಿ ಅಚ್ಚು ಹಾಕಿಸಿದರು. ಈ ಪುಸ್ತಕದ ಮುದ್ರಣ ಅಥವಾ ಪ್ರಕಾಶನ ಸಂಬಂಧವಾಗಿ ಅವರು ಯಾವಾಗಲೂ ಯಾರಿಗೂ ಏನನ್ನೂ ಹೇಳಿಲ್ಲ. ಅಷ್ಟೇಕೆ, ಅವರ ಚಿರ ಸ್ನೇಹಿತರಾದ ಸುರೇಶ್ಚಂದ್ರ ದತ್ತರಿಗೂ ಪುಸ್ತಕ ಅಚ್ಚಾಗುವುದಕ್ಕಿಂತ ಮುಂಚೆ ಏನೂ ಗೊತ್ತಿರಲಿಲ್ಲ. ಅಚ್ಚಾದ ಮೇಲೆ ನಾಗಮಹಾಶಯರು ಅದರ ಒಂದು ಪ್ರತಿಯನ್ನು ಉಪಾಹಾರವಾಗಿ ಕೊಟ್ಟರು. ಆಮೇಲೆ ಪುಸ್ತಕಗಳನ್ನೆಲ್ಲ ಸ್ಥಳೀಯರಾದ ಹುಡುಗರಿಗೆ ಹಂಚಿಬಿಟ್ಟರು. ದೇವಭೋಗ ಗ್ರಾಮದಲ್ಲಿ ಈಗಲೂ ಪುಸ್ತಕದ ಒಂದೆರಡು ಪ್ರತಿಗಳು ಕಂಡುಬರುತ್ತವೆ.